ನಮಸ್ಕಾರ, ನಾನು ಡಾಕ್ಟರ್ ಸಂಜಯ್ ಎನ್ ಟಿ ಅಂತ ಆ, ಸಮಗ್ರ ಕೃಷಿ ಪದ್ಧತಿಯಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದಲ್ಲಿ. ಈಗ ಸಮಗ್ರ ಆ, ಒಂದು ಮುಸ್ಕಿನ ಜೋಳದ ಬೆಳೆಯಲ್ಲಿ ಸಾವಯವ ಪದ್ಧತಿಯಲ್ಲಿ ಹೇಗೆ ನಾವು ಬೆಳೆಯನ್ನು ತೆಗಿಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಲು ಇಚ್ಛೆ ಪಡ್ತೇನೆ. ಇವತ್ತು ಮುಸ್ಕಿನ ಜೋಳ ಅತಿ ಹೆಚ್ಚು ಬೆಳೆಯುವಂಥ ಒಂದು ಏಕದಳ ಧಾನ್ಯವಾಗಿದೆ. ಯಾಕೆ ಅಂದರೆ ಮುಸ್ಕಿನ ಜೋಳದ ಒಂದು ಏನು ಬೇಸಾಯ ಕ್ರಮ ಇದೆ, ಅದು ಸ್ವಲ್ಪ ಈಸಿ ರೈತರಿಗೆ, ಮತ್ತು ಅದರಿಂದ ಬರುವಂಥ ಲಾಭ ಕೂಡ ಹೆಚ್ಚಾಗ್ತಾ ಇದೆ. ಆದರೆ ಎಲ್ಲೋ ಒಂದು ಕಡೆ ಮುಸ್ಕಿನ ಜೋಳವನ್ನು ಬೆಳೀತಾ ಬೆಳೀತಾ ನಾವು ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡ್ತಾ ಇದ್ದೀವಿ ಅಂತ ಕಾಣ್ತಾ ಇದೆ. ಯಾಕೆ ಅಂದರೆ ನೀವು ನೋಡ್ಬೋದು, ಮುಸ್ಕಿನ ಜೋಳ ಭೂಮಿಯಿಂದ ಸಾಕಷ್ಟು ಪೋಷಕಾಂಶವನ್ನು ತಗೊಳುತ್ತೆ, ಆದರೆ ಯಾವುದನ್ನು ಮರಳಿ ಕೊಡೋದಿಲ್ಲ. ಯಾಕೆ ಅಂದರೆ ಅದು ಭೂಮಿಯಿಂದ ಪೋಷಕಾಂಶವನ್ನು ತಗೊಳ್ಳೋದಕ್ಕೆ ಅದನ್ನು ಮೋಸ್ಟ್ ಎಕ್ಸಾಸ್ಟಿವ್ ಕ್ರಾಪ್ ಅಂತ ಹೇಳ್ತೀವಿ. ಈಗ ಮುಸ್ಕಿನ ಜೋಳದ ಬೆಳೆಯಲ್ಲಿ ಹೇಗೆ ನಾವು ಸಾವಯವ ಕೃಷಿಯನ್ನ ಮಾಡ್ಬೋದು ಅನ್ನುವ ಒಂದು ವಿಚಾರವನ್ನ ತಗೊಳ್ಳೋಣ. ಮುಸ್ಕಿನ ಜೋಳವನ್ನ ಬೆಳಿಬೇಕಂದ್ರೆ ರೈತರು ಒಂದು ಎಕರೆಗೆ ಅರವತ್ತು ಕೆ ಜಿ ಸಾರಜನಕ, ಮೂವತ್ತು ಕೆ ಜಿ ರಂಜಕ ಮತ್ತು ಹದಿನಾರು ಕೆ ಜಿ ಪೊಟ್ಯಾಷನ್ನು ಕೊಡಬೇಕಾಗತ್ತೆ. ಅಂದರೆ ನಾನು ಸಾರಜನಕ, ರಂಜಕ, ಪೊಟ್ಯಾಶ್ ಇದು ಪೋಷಕಾಂಶಗಳ ಒಂದು ಒಂದು ತುಲನೆಯನ್ನು ಹೇಳಿದ್ದೀನಿ. ನಾವು ಇವಾಗ ಸಾವಯವ ಕೃಷಿ ಮತ್ತು ಈ ರಾಸಾಯನಿಕ ಕೃಷಿಯ ವ್ಯತ್ಯಾಸ ಇಷ್ಟೇ. ರಾಸಾಯನಿಕ ಕೃಷಿಯಲ್ಲಿ ನಾವು ಈ ಪೋಷಕಾಂಶಗಳನ್ನು ರಾಸಾಯನಿಕ ಗೊಬ್ಬರಗಳ ಮುಖಾಂತರ ಕೊಡ್ತೀವಿ. ಅದೇ ಸಾವಯವ ಕೃಷಿಯಲ್ಲಿ ನಾನು ಹೇಳಿದಂಥ ಅರವತ್ತು ಕೆ ಜಿ ಸಾರಜನಕ, ಮೂವತ್ತು ಕೆ ಜಿ ರಂಜಕ ಮತ್ತು ಹದಿನಾರು ಕೆ ಜಿ ಪೊಟ್ಯಾಶ್ನ ಜೊತೆ ಈ ಐರನ್ ಮತ್ತು ಜಿಂಕ್ ಈ ಪೋಷಕಾಂಶಗಳನ್ನು ನಾವು ಸಾವಯವ ರೂಪದಲ್ಲಿ ಪೂರೈಸಿದ್ದೇ ಆದರೆ ಸಾವಯವ ಕೃಷಿಯಲ್ಲಿ ಯಶಸ್ಸನ್ನು ಕಾಣ್ತೀವಿ. ಮೊಟ್ಟ ಮೊದಲನೇದಾಗಿ ಇವತ್ತೇನಾಗ್ತಾ ಇದೆ, ನಾವು ಭೂಮಿಯನ್ನ ಸಿದ್ಧತೆ ಮಾಡುವ ಒಂದು ಪದ್ಧತಿ ಇದೆಯಲ್ಲ, ಅಲ್ಲಿ ಸ್ವಲ್ಪ ಕಷ್ಟವನ್ನ ಎದುರಿಸ್ತಾ ಇದ್ದೀವಿ. ಆ ಭೂಮಿಯನ್ನ ನಾವು ಸಿದ್ಧತೆ ಮಾಡಬೇಕಾದ್ರೆ ಎಲ್ಲ ಒಂದು ರೀತಿಯ ಒಂದು ಉಳುಮೆಯನ್ನ ಮಾಡಿದ ನಂತರ ಬಿತ್ತನೆಗೆ ಒಂದು ತಿಂಗಳು ಮುಂಚೆ ನಾವು ಕೊಟ್ಟಿಗೆ ಗೊಬ್ಬರವನ್ನ ಭೂಮಿಗೆ ಸೇರಿಸ್ಬೇಕಾಗತ್ತೆ. ಕೊಟ್ಟಿಗೆ ಗೊಬ್ಬರ ಎಷ್ಟು ಸೇರಿಸ್ಬೇಕು ಅನ್ನೋದಾದ್ರೆ ಒಂದು ಎಕರೆಗೆ ನಾಲ್ಕು ಟನ್ನಷ್ಟು ಕೊಟ್ಟಿಗೆ ಗೊಬ್ಬರವನ್ನ ನಾವು, ಅದು ಚೆನ್ನಾಗಿ ಕಳೆತ ಕೊಟ್ಟಿಗೆ ಗೊಬ್ಬರ. ಯಾಕೆ ಅಂದ್ರೆ ಕೊಟ್ಟಿಗೆ ಗೊಬ್ಬರದಿಂದ ಹಲವಾರು ಕಳೆಗಳು ಭೂಮಿಗೆ ಬರುವ ಸಾಧ್ಯತೆ ಇದೆ. ಈ ಕಳೆಗಳೇ ಮುಂದೆ ಮುಸ್ಕಿನ ಜೋಳಕ್ಕೆ ಒಂದು ಕಷ್ಟವನ್ನ ಕೊಡಬಾರ್ದು. ಹಾಗಾಗಿ ಚೆನ್ನಾಗಿ ಕಳೆತ ಕಾಂಪೋಸ್ಟ್ ಅಥವಾ ಕೊಟ್ಟಿಗೆ ಗೊಬ್ಬರವನ್ನ ನಾವು ಭೂಮಿಗೆ ಸೇರಿಸ್ಬೇಕಾಗತ್ತೆ. ನೆಕ್ಸ್ಟು ಬಿತ್ತನೆ ಸಮಯದಲ್ಲಿ ನಾವು ಸಾವಯವ ರೂಪದಲ್ಲಿ ಬಿತ್ತನೆಯನ್ನ ನಾವು ಕ ಅಂದ್ರೆ ಏನು ಪೋಷಕಾಂಶ ನಿರ್ವಹಣೆ ಮಾಡೋದೇ ಆದ್ರೆ ಕೊಟ್ಟಿಗೆ ಗೊಬ್ಬರದ ಜೊತೆಯಲ್ಲಿ ನಾವು ಎರಡು ಟನ್ನಷ್ಟು ಎರೆಹುಳ ಗೊಬ್ಬರವನ್ನ ಬಳಸ್ಬೋದು. ಯಾಕೆಂದ್ರೆ ಬಿತ್ತನೆ ಸಮಯದಲ್ಲಿ ಎರೆಹುಳ ಗೊಬ್ಬರವನ್ನ ಬಳಸಿದ್ದೇ ಆದ್ರೆ ನಾವು ಬೀಜಕ್ಕೆ ಒಂದು ಪೋಷಕಾಂಶವನ್ನ ಕೊಡ್ತೀವಿ, ಬೆಳೆಯುವ ಪೈರಿಗೆ ಒಂದು ಒಳ್ಳೆಯ ಶಕ್ತಿಯನ್ನ ಕೊಡ್ತೀವಿ.
ಈಗ ಸಾವಯವ ರೂಪದಲ್ಲಿ ನಾವು ಒಂದು ಜೈವಿಕ ಗೊಬ್ಬರಗಳಿದೆ. ಅಜೋಸ್ಪಿರ್ಲಮ್ ಅಜೋಸ್ಪಿರ್ಲಮ್ ಒಂದು ಒಳ್ಳೆಯ ಜೈವಿಕ ಗೊಬ್ಬರ. ಇದನ್ನು ನಾವು ಮುಸ್ಕಿನ ಜೋಳದ ಬೀಜಕ್ಕೆ ಉಪಚಾರ ಮಾಡೋದ್ರಿಂದ, ಅಂದರೆ ನಾವು ಬಿತ್ತನೆಗೆ ಆರು ಕಿಲೋಗ್ರಾಂ ಬೀಜವನ್ನು ಬಳಸಿದ್ದೇ ಆದರೆ ಆರು ಕಿಲೋಗ್ರಾಂ ಬೀಜಕ್ಕೆ ಇನ್ನೂರ ಐವತ್ತು ಗ್ರಾಂ ಅಜೋಸ್ಪಿರ್ಲಮ್ ಅನ್ನ ಲೇಪನ ಮಾಡೋದ್ರಿಂದ ನಾವು ಭೂಮಿಯಲ್ಲಿ ಸಾರಜನಕದ ಸ್ಥಿರೀಕರಣವನ್ನು ಮಾಡ್ಬೋದು. ಇದು ಎಷ್ಟು ಸಾರಜನಕ ಸ್ಥಿರೀಕರಣ ಮಾಡುತ್ತೆ ಅಂದರೆ, ಒಂದು ಸಾರಿ ಬೀಜೋಪಚಾರವನ್ನು ಮಾಡೋದ್ರಿಂದ ನಾವು ಈ ಮುಸ್ಕಿನ ಜೋಳದ ಬೆಳೆಯ ಒಂದು ಸೀಸನ್ನಲ್ಲಿ ಮೂವತ್ತು ಕಿಲೋಗ್ರಾಂ ಸಾರಜನಕವನ್ನು ಸ್ಥಿರೀಕರಣ ಮಾಡ್ಬೋದು. ನಂತರ ಮುಸ್ಕಿನ ಜೋಳವನ್ನು ಬೆಳಿಬೇಕಾದ್ರೆ ಎರಡು ಅಡಿ ಸಾಲಿನಲ್ಲಿ ಬೆಳೆಯನ್ನು ಬೆಳಿತೀವಿ. ಎರಡು ಅಡಿ ಸಾಲು ಅಗಲವಾದ ಒಂದು ಸಾಲಾಗಿರುತ್ತೆ. ಈ ಸಾಲಿನಲ್ಲಿ ನಾವು ಅಂತರ ಬೆಳೆಗಳನ್ನು ಬೆಳಿಬೋದು. ಅಂತರ ಬೆಳೆ ಅಂದರೆ ನಮ್ಮ ಮುಸ್ಕಿನ ಜೋಳದ ಬೆಳೆಗೆ ಯಾವುದೇ ರೀತಿ ತೊಂದರೆಯನ್ನು ಕೊಡದೆ ನಾವು ಬೆಳೆಯುವಂಥ ಬೆ ಮುಖ್ಯ ಬೆಳೆಗೆ ಒಂದು ಪೂರಕವಾದ ಬೆಳೆ. ಅಂದರೆ ಈ ಮುಸ್ಕಿನ ಜೋಳದಲ್ಲಿ ಹೆಸರು, ಉದ್ದು, ಅಲಸಂದೆ ಅಥವಾ ಅವರೆ ಅಥವಾ ಫ್ರೆಂಚ್ ಬೀನ್ಸ್ ಈ ಥರದ ದ್ವಿದಳ ಧಾನ್ಯವನ್ನು ನಾವು ಸೇರಿಸ್ಕೊಂಡಿದ್ದೇ ಆದರೆ ಏನು ಉಪಯೋಗ ಆಗತ್ತೆ? ಏನು ಉಪಯೋಗ ಆಗತ್ತೆ ಅಂದರೆ, ಎರಡು ಅಡಿ ಸಾಲಿನಲ್ಲಿ ಮುಸ್ಕಿನ ಜೋಳವನ್ನು ಬೆಳೆದಾಗ ಮಧ್ಯದ ಸಾಲಿನಲ್ಲಿ ನಲವತ್ತೈದು ದಿನದವರೆಗೆ ಕಳೆಗಳ ಹಾವಳಿ ಜಾಸ್ತಿ ಇರುತ್ತೆ. ಈ ಕಳೆಗಳ ನಿರ್ ನಿರ್ವಹಣೆಗಾಗಿ ನಾವು ಅಲಸಂದೆ ಅಥವಾ ಸೋಯಾ ಅವರೆ, ಇತ್ತೀಚಿನ ದಿನದಲ್ಲಿ ಸೋಯಾ ಅವರೆಯನ್ನ ಒಂದು ಮಿರಾಕಲ್ ಕ್ರಾಪ್ ಅಂತಾನೆ ಹೇಳ್ತೀವಿ ಅಥವಾ ಪೋರ್ ಮ್ಯಾನ್ಸ್ ಮೀಟ್ ಅಂತ ಹೇಳ್ತೀವಿ. ಯಾಕೆಂದ್ರೆ ಸೋಯಾ ಅವರೆಯಲ್ಲಿ ನಲವತ್ತು ಪರ್ಸೆಂಟ್ ಪ್ರೋಟೀನ್ ಇದೆ. ಈ ಪ್ರೋಟೀನು ಎಷ್ಟು ಶಕ್ತಿದಾಯಕ ಅಂದರೆ ನಮಗೆ ಒಂದು ಒಳ್ಳೆಯ ಸೋಯಾಬೀನಿಂದ ಒಳ್ಳೆಯ ಎಣ್ಣೆ ಅಂಶವೂ ಸಿಗತ್ತೆ ಮತ್ತು ಪ್ರೋಟೀನ್ ಅಂಶವೂ ಸಿಗತ್ತೆ. ಈಗ ಸೊ ನಾವು ಮುಸ್ಕಿನ ಜೋಳದ ಎರಡು ಸಾಲಿನ ಮಧ್ಯ ಒಂದು ಸಾಲು ಸೋಯಾ ಅವರೆಯನ್ನು ಬೆಳೆಯೋದ್ರಿಂದ ನಮಗೆ ಈ ಎರಡು ಬೆಳೆಗಳು ಯಾವುದೇ ರೀತಿ ಸ್ಪರ್ಧೆ ಮಾಡೋದಿಲ್ಲ. ಮತ್ತೆ ಸೋಯಾ ಅವರೆ ಬೇಗನೆ ಬೆಳೆದು ಭೂಮಿಯನ್ನ ಕವರ್ ಮಾಡೋದ್ರಿಂದ ಎರಡು ಸಾಲುಗಳ ಮಧ್ಯೆ ಕಳೆ ಬರೋದು ಕೂಡ ಕಡಿಮೆ ಆಗತ್ತೆ. ಏಕಕಾಲದಲ್ಲಿ ನಾವು ಒಂದೇ ಭೂಮಿಯಲ್ಲಿ ಎರಡು ಬೆಳೆಯನ್ನ ಒಟ್ಟಿಗೆ ತಗೋಬೋದು. ಹಾಗಾಗಿ ಮುಸ್ಕಿನ ಜೋಳಕ್ಕೆ ಬೇಕಾದ ಸಾರಜನಕವನ್ನ ಸೋಯಾ ಅವರೆ ಸ್ಥಿರೀಕರಣದ ಮುಖಾಂತರ, ಅಂದರೆ ಸಾರಜನಕದ ಸ್ಥಿರೀಕರಣ ಮುಖಾಂತರ ಪೂರೈಸುತ್ತೆ. ಹಾಗಾಗಿ ನಾವು ಇಂಥ ಅಂತರ ಬೆಳೆಗಳನ್ನು ಬೆಳೆದಾಗ ಈ ಅಂತರ ಬೆಳೆಗಳು ತಮ್ಮ ಎಲೆಗಳನ್ನೆಲ್ಲ ಉದುರಿಸೋದ್ರಿಂದ, ಅಂದರೆ ಕೊಯ್ಲಿನ ಸಮಯದಲ್ಲಿ ಸೋಯಾ ಅವರೆಯ ಎಲ್ಲ ಎಲೆಗಳು ಉದುರೋದ್ರಿಂದ ಮುಸ್ಕಿನ ಜೋಳಕ್ಕೆ ಹೆಚ್ಚಿನ ಪೋಷಕಾಂಶ ಲಭಿಸುತ್ತೆ. ಮತ್ತೆ ನಾವು ಹೇಳ್ದಂತೆ ಕೊಟ್ಟಿಗೆ ಗೊಬ್ಬರ, ಎರೆಹುಳ ಗೊಬ್ಬರ ಜೊತೆಯಲ್ಲಿ ಈ ಬಯೋಫರ್ಟಿಲೈಸರು ಅಂದರೆ ಏನು ಅಜೋಸ್ಪಿರಿಲಮ್ಮು ಮತ್ತೆ ಸೋಯಾ ಅವರೆ ಅಂತ ಅಂತರ ಬೆಳೆಯನ್ನು ಬೆಳೆದಾಗ ನಾವು ಏನು ಮುಸ್ಕಿನ ಜೋಳಕ್ಕೆ ಕೊಡಬೇಕಾದಂಥ ಪೋಷಕಾಂಶ ಇದೆ ಅದು.
ಸಿ ಅದು ಕೂಡ ಮೇಂಟೈನ್ ಆಗತ್ತೆ. ಮತ್ತೆ ರೈತರು ಈ ಬೇವಿನ ಹಿಂಡಿಯನ್ನ ಬಳಸ್ಬೋದು. ಬೇವಿನ ಹಿಂಡಿಯಿಂದ ನಮಗೆ ಹಲವಾರು ಉಪಯೋಗಗಳಿವೆ. ಒಂದು, ಬೇವಿನಿಂದ ಕೀಟಗಳ ನಿರ್ವಹಣೆ ಆಗತ್ತೆ. ಜೊತೆಯಲ್ಲಿ ನಮಗೆ ಮಧ್ಯದಲ್ಲಿ ಬೇವಿನ ಒಂದು ಅಂಶದಿಂದ ಅಥವಾ ಪೋಷಕಾಂಶ ನಿರ್ವಹಣೆ ಕೂಡ ಆಗತ್ತೆ. ಮತ್ತೆ ಈ ಮುಸ್ಕಿನ ಜೋಳವನ್ನು ಬೆಳೆಯುವಾಗ ಸುತ್ತಲೂ ನಾವು ಬಲೆ ಬೆಳೆ ಅಥವಾ ನಾವು ಇದೇನು ಟ್ರ್ಯಾಪ್ ಕ್ರಾಪ್ ಅಂತ ಹೇಳಿ ಚೆಂಡು ಹೂವನ್ನ ಬೆಳಿಬೋದು. ಚೆಂಡು ಹೂವನ್ನ ಸುತ್ತಲೂ ಹಾಕೋದ್ರಿಂದ ಮುಸ್ಕಿನ ಜೋಳಕ್ಕೆ ಬರುವ ಕೀಟಗಳನ್ನ ಅದು ಅಟ್ರಾಕ್ಟ್ ಮಾಡುತ್ತೆ, ಮತ್ತೆ ಕೀಟ ಬಾಧೆಯನ್ನ ಕಡಿಮೆ ಮಾಡುತ್ತೆ. ಜೊತೆಯಲ್ಲಿ ಮುಸ್ಕಿನ ಜೋಳದಲ್ಲಿ ಮಧ್ಯದಲ್ಲಿ ಹಳದಿ ಬಣ್ಣದ ಸ್ಟಿಕಿ ಟ್ರ್ಯಾಪ್ ಸ್ಟಿಕಿ ಟ್ರ್ಯಾಪ್ ಅಥವಾ ಅಂಟು ಬಲೆಗಳು ಅಥವಾ ಲೈಟ್ ಟ್ರ್ಯಾಪ್ ಅಥವಾ ದೀಪದ ಬೆಳೆಗಳು, ಈ ಥರ ಬಲೆಗಳನ್ನು ಹಾಕೋದ್ರಿಂದ ನಾವು ನೈಸರ್ಗಿಕವಾಗಿ ಕೀಟ ನಿರ್ವಹಣೆಯನ್ನು ಮಾಡ್ಬೋದು. ಮತ್ತೆ ಇನ್ನೂ ಒಂದು ನ್ಯಾಚುರಲ್ ಮೆಥಡ್ ಅಂದರೆ ಬೆಳೆಗಳ ಮಧ್ಯದಲ್ಲಿ ಕವಲುಗೂಟಗಳನ್ನು ಕೊಡೋದು. ಈ ಕವಲುಗೂಟಗಳನ್ನು ಕೊಡೋದ್ರಿಂದ ಏನಾಗತ್ತೆ, ಹಕ್ಕಿಗಳು ಬಂದು ಕೂತು ಕೀಟಗಳನ್ನು ಎಕ್ಕಿ ತಿನ್ನುತ್ತವೆ. ಅಂದರೆ ನೈಸರ್ಗಿಕವಾಗಿ ಕೀಟ ನಿರ್ವಹಣೆ ಕೂಡ ಸಾಧ್ಯವಾಗತ್ತೆ. ಈ ರೀತಿ ನಾವು ಮುಸ್ಕಿನ ಜೋಳದ ಬೆಳೆಯನ್ನ ನಾ ಸಾವಯವ ಪದ ಪದಾರ್ಥಗಳನ್ನು ಬಳಸಿ ನಿರ್ವಹಣೆ ಮಾಡ್ಬೋದು. ಮತ್ತೆ ಕೀಟ ನಿರ್ವಹಣೆಯಲ್ಲಿ ನಮಗೆ ಇವತ್ತಿನ ದಿನದಲ್ಲಿ ಈ ಬೇವಿನ ಒಂದು ಕಷಾಯವನ್ನು ಬಳಸ್ಕೋದು, ಬೇವಿನ ಹಿಂಡಿಯನ್ನು ಬಳಸ್ಕೋದು, ಜೊತೆಯಲ್ಲಿ ನೈಸರ್ಗಿಕ ಕೃಷಿಯ ಕೆಲವು ಅಂಶಗಳಾದ ಶುಂಠಿ ಅಸ್ತ್ರ, ಅಗ್ನಿ ಅಸ್ತ್ರ, ಬ್ರಹ್ಮಾಸ್ತ್ರ, ಈ ಅಸ್ತ್ರಗಳನ್ನು ಬಳಸಿ ನಾವು ಕೀಟ ಮತ್ತು ರೋಗ ನಿರ್ವಹಣೆಯನ್ನ ಮಾಡ್ಬೋದು. ಹಾಗಾಗಿ ಮುಸ್ಕಿನ ಜೋಳವನ್ನ ಸಾವಯವ ಪದ್ಧತಿಯಲ್ಲಿ ನಾವು ಬೆಳೆಯಬಹುದು. ಹಾ, ಈಗ ಸಾವಯವ ಕೃಷಿಯಲ್ಲಿ ಮೊದಲಿಗೆ ನಾವು ಏನಾದರೂ ಸಾವಯವ ಕೃಷಿಗೆ ಹೋದಾಗ ಸ್ವಲ್ಪ ಇಳುವರಿ ಕುಂಠಿತ ಆಗತ್ತೆ. ಯಾಕೆ ಅಂದರೆ ನಾನು ಒಂದು ಅಂಶ ನಿಮಗೆ ಹೇಳೋಕೆ ಇಷ್ಟಪಡ್ತೀನಿ. ನಾವು ಒಂದು ಟೇಬಲ್ ಸ್ಪೂನ್ ಆಫ್ ಸಾಯಿಲ್ ಅಥವಾ ಒಂದು ಚಮಚ ಮಣ್ಣನ್ನು ನಾವು ತಗೊಂಡು ಸೂಕ್ಷ್ಮಾಣು ಜೀವಿಗಳನ್ನು ಪರೀಕ್ಷೆ ಮಾಡಿದ್ರೆ ಅದರಲ್ಲಿ ಒಂದು ಇವತ್ತು ಪ್ರಪಂಚದ ಜನಸಂಖ್ಯೆ ಎಷ್ಟಿದೆ ಅಂದರೆ ಎಂಟುನೂರ ನಲವತ್ತು ಕೋಟಿ ಅಷ್ಟು ಜೀವಾಣುಗಳು ಇರಬೇಕು. ಆದರೆ ಇವತ್ತು ಅಷ್ಟಿಲ್ಲ. ಯಾಕೆ ಅಂದರೆ ನಾವು ರಾಸಾಯನಿಕ ಪದಾರ್ಥಗಳನ್ನು ಬಳಸಿದೀವಿ. ಈ ರಾಸಾಯನಿಕ ಪದಾರ್ಥದಿಂದ ಕೂಡಿರೋದ್ರಿಂದ ಮಣ್ಣು ಕ್ರಮೇಣ ರಾಸಾಯನಿಕದಿಂದ ಸಾವಯವ ಕಡೆಗೆ ತಿರುಗಬೇಕು ಅಂದರೆ ಐದು ವರ್ಷ ಸಾವಯವ ಕೃಷಿಯನ್ನು ನಾವು ಮಾಡಬೇಕಾಗತ್ತೆ. ಸೊ ಮೊದಲ ಮೂರು ನಾಲ್ಕು ವರ್ಷ ಇಳುವರಿಯಲ್ಲಿ ಕಡಿಮೆ ಆಗತ್ತೆ. ನಾವು ಏನು ರಾಸಾಯನಿಕ ನಾವು ಕಂಡುಕೊಳ್ಳುವ ಒಂದು ನಾಲ್ಕು ಟನ್ನು ಅಥವಾ ಏನು ಒಂದು ಐದು ಟನ್ನಷ್ಟು ಇಳುವರಿ ಬರೋದಿಲ್ಲ.
ನಿಮಿಷ ಸರ್.
ನಮಗೆ ಕ್ರಮೇಣ ಒಂದು ನಾಲ್ಕು ಐದು ವರ್ಷದ ನಂತರ ನಾವು ಒಂದು ಈಲ್ಡ್ ಸ್ಟೆಬಿಲಿಟಿ ಅಥವಾ ಒಂದು ನಿರಂತರ ಒಂದು ಇಳುವರಿಯನ್ನು ನಾವು ಪಡ್ಕೋಬೋದು. ಹಾಗಾಗಿ ಸಾವಯವ ಕೃಷಿಯನ್ನು ನಾವು ನಿರಂತರವಾಗಿ ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ನಲವತ್ತರಿಂದ ಐವತ್ತು ಕ್ವಿಂಟಾಲಷ್ಟು ಇಳುವರಿಯನ್ನು ನಾವು ಪಡೆಯಬಹುದು.
ಸರ್, ಹೆಚ್ಚಿನ ಮಾಹಿತಿ.
ಹಾಂ, ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಸಂಪರ್ಕಿಸ್ಕೋಬೋದು. ಡಾಕ್ಟರ್ ಸಂಜಯ್ ಎಂ ಟಿ, ಪ್ರಾಧ್ಯಾಪಕರು, ಸಮಗ್ರ ಕೃಷಿ ವಿಭಾಗ, ಕೃಷಿ ವಿಶ್ವವಿದ್ಯಾಲಯ, ಬೆಂಗಳೂರು. ನನ್ನ telephone number nine two four three zero seven five zero eight two. ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ, nine two four three zero seven five zero eight two. Thank you.